ಜನಪ್ರಿಯ ಶಾಸಕರಾದ ಶಿವಣ್ಣವ್ರ ಹತ್ರ ಸುಮಾರು ಹಲವಾರು ಬೇಡಿಕೆಗಳನ್ನು, ಈ ತಾಲೂಕಿನ ಸಂಬಂಧಪಟ್ಟಂಗೆ ಹಲವಾರು ಬೇಡಿಕೆಗಳನ್ನು, ಮಶಾಣಗಳು, ಆಶ್ರಯಕ್ಕೆ ಸಂಬಂಧಪಟ್ಟ ವಿಚಾರ, ಇನ್ನು ಪೊಲೀಸ್ ಇಲಾಖೆ, ಎಲ್ಲ ಥರದ ವಿಚಾರಗಳನ್ನು ನಾವು ಮನವಿ ಕೊಡೋ ಮುಖಾಂತರ ಬಂದಂಥ ಎಲ್ಲ ನನ್ನ ನಾಯಕರುಗಳಿಗೆ, ನಾಯಕರು ಸಮೇತ ಬಂದು ಇಲ್ಲಿ ಮನವಿಯನ್ನು ಕೊಟ್ಟಿದ್ದೀರಿ. ಶಿವಣ್ಣವರು ನೆಕ್ಸ್ಟ್ ಒಂದು ಸಭೆಯನ್ನು ಕರೆದು, ಅಧಿಕಾರಿಗಳ ಸಭೆಯನ್ನು ಕರೆದು ನಾವು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೀರಿ, ನೀವು ಸ್ಪಂದಿಸ್ತೀರಿ ಅಂತೇಳಿ.
ಗೋಪಸಂದ್ರ ಸರ್ವೆ ನಂಬರ್ ಅಲ್ಲಿ ಗೋಪಸಂದ್ರದಲ್ಲಿ ನಮ್ಮದೇ ಲೇಔಟ್ ಮಾಡಿದ್ದಾರೆ. ಆದರೆ ಸರ್ಕಾರಿ ಗುಂಡು ತೋಪುಗಳು, ಸರ್ಕಾರಿ ಗೋಮಾಳುಗಳು, ಸರ್ಕಾರಿ ಕುಂಟೆಗಳನ್ನ ಇವತ್ತು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಸಾರ್ವಜನಿಕರು ಸತ್ತೋಗ್ಬಿಟ್ಟಾಗ ಮಣ್ಣು ಮಾಡೋದಕ್ಕೆ ಜಾಗ ಇಲ್ಲ ಅಂತ ಹೇಳ್ತಾರೆ ನಮ್ಮ ತಹಶೀಲ್ದಾರ್ ಅವರು. ಇದನ್ನು ನಾವು ಯಾವ ರೀತಿ ಅದನ್ನ ಪರಿಗಣಿಸಬೇಕು? ಅವರು ಈ ತಾಲೂಕಲ್ಲಿ ಕೆಲಸ ಸಾರ್ವಜನಿಕವಾಗಿ ಬಡವರ ಕೆಲವು ಪರವಾಗಿ ಕೆಲಸ ಮಾಡಕ್ ಬಂದವರು, ಇನ್ನು ಯಾರ ಪರವಾಗಿ ಕೆಲಸ ಮಾಡಕ್ ಬಂದಿರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ.
ಹಲವು ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಶಾಸಕರಾದ ಬಿ.ಶಿವಣ್ಣ ರವರಿಗೆ ಮನವಿ ಪತ್ರ ಸಲ್ಲಿಸಿದ ದಸಂಸ ಪರಿವರ್ತನವಾದ ಪದಾಧಿಕಾರಿಗಳು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಪದಾಧಿಕಾರಿಗಳು ಇಂದು ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯನಗರ ಮೊದಲನೇ ಹಂತದ ಮುಖ್ಯದ್ವಾರದಿಂದ ಶಾಸಕರ ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ಸಾರ್ವಜನಿಕರ ಹಲವು ಬೇಡಿಕೆಗಳನ್ನು ಕೂಡಲೇ ಈಡೇರಿಸುವಂತೆ ಒತ್ತಾಯಿಸಿ ಶಾಸಕರಾದ ಬಿ.ಶಿವಣ್ಣರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ವಿಶೇಷವಾಗಿ ಗ್ರಾಮಗಳಲ್ಲಿ ಸ್ಮಶಾನ ನಿರ್ಮಾಣ, ನಿರಾಶ್ರಿತರಿಗೆ ಹಕ್ಕುಪತ್ರ ವಿತರಣೆ, ಅಂಬೇಡ್ಕರ್ ಭವನ ನಿರ್ಮಾಣ, ಅಪರಾಧ ಪ್ರಕರಣಗಳು ಕಡಿವಾಣ, ಧಾರ್ಮಿಕ ಮತ್ತು ಕ್ರೈಸ್ತ ಸಮುದಾಯದವರಿಗೆ ಸಮುದಾಯ ಭವನ ನಿರ್ಮಾಣ, ರಸ್ತೆಗಳ ಅಭಿವೃದ್ಧಿ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಅಧಿಕಾರಿಗಳನ್ನು ಬೇರಡಿ ಎತ್ತಂಗಡಿ ಸೇರಿದಂತೆ ಹಲವು ಸಾರ್ವಜನಿಕರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಶಾಸಕ ಬಿ.ಶಿವಣ್ಣರವರಿಗೆ ತಿಳಿಸಿದರು. ಇನ್ನು ಈ ವೇಳೆ ಶಾಸಕ ಬಿ.ಶಿವಣ್ಣರವರು ಮಾತನಾಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ತಾಲೂಕಿನಲ್ಲಿರುವ ಹಲವು ಸಮಸ್ಯೆಗಳ ಬಗ್ಗೆ ತಿಳಿಸಿದ್ದು, ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿ ಹಂತ ಹಂತವಾಗಿ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದೆಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪರಿವರ್ತನಾವಾದದ ಗೋವಿಂದರಾಜ್, ದೊಮ್ಮಸಂದ್ರ ಮಜನಿರಾಜು, ಚಂದ್ರಣ್ಣ, ಗೋಪಸಂದ್ರ ವೆಂಕಟೇಶ್, ಸಿಎಂ ಮುನಿರಾಜು, ಬನಹಳ್ಳಿ ಮುನಿಯಲ್ಲಪ್ಪ, ಮುರುಳಿ, ಅನುಕನಹಳ್ಳಿ ಕೃಷ್ಣಪ್ಪ, ಪರಪ್ಪನ ಅಗ್ರಹಾರ ಕೃಷ್ಣಪ್ಪ, ಹರಪನಹಳ್ಳಿ ನಾಗೇಶ್, ಮಂಜುಳಮ್ಮ, ಕೊಪ್ಪ ಪ್ರಕಾಶ್, ಆನಂದ್ ಕುಮಾರ್, ಸತೀಶ್ ಮತ್ತಿತರರು ಹಾಜರಿದ್ದರು.
ನಮ್ಮ ಈ ಬಿಲ್ಡಿಂಗ್ ಅದನ್ನು ವಿಧಾನಸೌಧದಲ್ಲಿ ಶಾಂಕ್ಷನ್ ಮಾಡಿಸ್ತೀವಿ. ತಾಲೂಕು ಹಾಸ್ಪಿಟ್ಲ್ ಎರಡು ಆಯ್ತು, ಮೂರು ಆಯ್ತು ಲೆಕ್ಕ ಮೇಲೆ ಕಡೆಗೆ PHC hospital ಆಯ್ತು, ಆನೇಕಲ್ಲಲ್ಲಿ ಒಂದು ಆಲ್ರೆಡಿ ಇದೆ. ಈಗ ಸರ್ಜಾಪುರ ಹೋಬಳಿನಲ್ಲಿ ಬೇಕು ಅನ್ನೋದು ಮೊನ್ನೆ ತಾನೇ ದೊಮ್ಮಸಂದ್ರದಲ್ಲಿ ಎಲ್ಲ ಆಪರೇಷನ್ ಥಿಯೇಟರ್ ಸಮೇತ A to Z, ಆಮೇಲೆ ಡಯಾಲಿಸಿಸ್ ಸೆಂಟರ್ A to Z ಎಲ್ಲ ಮಾಡಿಸ್ತಾರೆ. ಈಗ ಕೂಡ್ಲಲ್ಲಿ PHC sub centre ಏನಾದ್ರು ಮಾಡ್ಬೇಕು, ಸಬ್ ಸೆಂಟರ್ ಮಾಡಬೇಕು, ಅದನ್ನು ನೋಡೋಣ.
ಯಾವುದು ಆಶ್ರಯದ ಹೇಳಿದಿರಲ್ಲ ನೀವು, ಆಶ್ರಯದ ಏನಾಗಿದೆ ಅಂತ ಹೇಳಿದ್ರೆ ಹಕ್ಕುಪತ್ರಗಳಿದಾವಲ್ಲ, ಕೆಲವು ಕಡೆಗೆ 90 ಮನೆಗಳು ಕಟ್ಕೊಂಡ್ಬಿಟ್ಟವ್ರೆ. ಆಶ್ರಯದಲ್ಲಿ ಲ್ಯಾಂಡ್ ಬಂದು ಆಶ್ರಯಕ್ಕೆ ಸೆಕ್ಷನ್ ಆಗಿದೆ, ಅದ್ರಲ್ಲಿ ಹೋಗಿ ಮನೆ ಕಟ್ಕೊಂಡ್ಬಿಟ್ಟವ್ರೆ. ಆಶ್ರಯದಲ್ಲಿ ಮನೆಗಳು ಕಟ್ಕೊಂಡಿದ್ರೆ ಹಕ್ಕುಪತ್ರ ಕೊಡಕ್ ಬರಲ್ಲ. ಆಶ್ರಯ ಅನ್ನೋದು ಕ್ಯಾನ್ಸಲ್ ಮಾಡಿ ಅವ್ರಿಗೆ 94 CC ನಲ್ಲಿ ಹಕ್ಕುಪತ್ರ ಕೊಡಬೇಕು. ಅದಕ್ಕೂ ಕಾನೂನು ಕೊಡ್ತೀವಿ. ಎಲ್ಲ ಕಡೆನೂ ಕೂಡ ನಾವು ಆಲ್ರೆಡಿ ಮಾಡಿಸ್ತಾ ಇದ್ದೀವಿ. ಇನ್ನ ಒಂದು 500-600 ರಿಜೆಕ್ಟ್ ಆಗಿದೆ. ಅಂದ್ರೆ 5,000 6,000 ರಿಜೆಕ್ಟ್ ಆಗಿದೆ 94 CC ನಲ್ಲಿ. ಅದಕ್ಕೆ ಸರ್ಕಾರ ಮತ್ತೆ ಇನ್ನೊಂದ್ ಸಾರಿ ಬಿಡ್ತಾ ಇದಾರೆ. ಏನ್ ಬಿಡ್ತಾ ಇದಾರೆ? ಇದು ಹಕ್ಕುಪತ್ರಗಳು ಮತ್ತೆ ಮಾಡ್ಸೋದಕ್ಕೆ ಒಂದು ಮೊದಲ ಸಾರಿ ಕೊಟ್ಟಲ್ಲ, ಈ ಸಾರಿ ಇನ್ನೊಂದ್ ಸಾರಿ ಬಿಡ್ತಾ ಇದಾರೆ. ಅವಾಗ ಯಾವಾಗ ರಿಜೆಕ್ಟ್ ಆಗಿದೆಯೋ ಅದನ್ನ ಮತ್ತೆ ನಾವು ಹಕ್ಕುಪತ್ರ ಕೊಡುವಂತ ಕೆಲಸಕ್ಕೆ ಚಾಲನೆ ಕೊಡ್ತೀವಿ. ರಿಜೆಕ್ಟ್ ಆಗಿರೋದನ್ನ ಏನು ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಅದಕ್ಕೆ ರಿಲ್ಯಾಕ್ಸೇಷನ್ ಏನೋ ಮಾಡಿದ್ದಾರೆ, ಒಂದಷ್ಟು ಇಂತಿಂಥದ್ದೆಲ್ಲ ಮಾಡ್ಬೋದು ಅಂತ ಹೇಳಿ.
ಒಳಗಡೆ ಹೋಗೋದಕ್ಕೆ ಸುಮಾರು ಒಂದು ವರ್ಷ ಹತ್ರ ಹತ್ರ ಆಗಿದೆ. ಆ ಮೋರಿ ಕುಸಿದು ಬಿಟ್ಟು ಮೋರಿ ಅಲ್ಲಿ ಮಾರಮ್ಮನ ದೇವಸ್ಥಾನ ಇದೆಯಲ್ಲ, ಮಾರಮ್ಮನ ದೇವಸ್ಥಾನದ ಒಳಗಡೆಗೆ ಕಳ್ಳಲಪ್ಪ ಬಡಾವಣೆ, ಆಂಜನೇಯ ಲೇಔಟ್ ಎಲ್ಲ ಇದೆಯಲ್ಲ, ಅಲ್ಲಿ ಪಂಚಾಯತಿಗೆ ಸುಮಾರು ಸತಿ ಅರ್ಜಿಗಳು ಕೊಟ್ಟಿದ್ವಿ, ಆದ್ರೂ ಪ್ರಯೋಜನ ಆಗಿಲ್ಲ.
ಎಲ್ಲಿ ಮೌರಿಗೆ ಎಷ್ಟಿದ್ದಾರೆ ಅದು? ಹಾ,
ಆ APLನವರು, ಆ ಶಾನಿಟಿ ತೆಗೆದಿದ್ದವರು ಎಲ್ಲ ರೆಸಿಡೆನ್ಷಿಯಲ್ ಅವರು, ನಾವು ಸ್ವಂತ ದುಡ್ಡುಗಳು ಹಾಕಿ ಮೋರಿಗಳು ಕಟ್ಕೊಂಡಿದ್ವಿ.
ಯಾರು?
ಆ APLನವ್ರು ಏನು ಮಾಡಿದ್ದಾರೆ, ಒಂದು ವರ್ಷದಿಂದ ಹೇಳ್ತಾನೆ ಇದ್ದೀವಿ, ಅದ್ರ ಪರವಾಗಿ ಯಾರನ್ನು ಗಮನಕ್ಕೆ ಹರಿಸ್ತಾ ಇಲ್ಲ. ಅರ್ಜಿಗಳನ್ನು ಕೊಟ್ಟಿದ್ದೀವಿ.
ನೋಡಪ್ಪ, ಇದನ್ನ PDO phone ಮಾಡಿ.
ಇಲ್ಲಿ ಓಡಾಡೋಕ್ಕೆ ದಾರಿ ಇಲ್ಲ. ಮಕ್ಕಳು, ಸ್ಕೂಲ್ ಮಕ್ಕಳು ಅವರೆಲ್ಲ ಹೋಗ್ಬೇಕು ಬರ್ಬೇಕಂದ್ರೆ ಗಾಡೀಲಿ ಹೋಗೋಕ್ಕೂ ದಾರಿ ಇಲ್ಲ. ಆ ಥರ ಪೂರ್ತಿ ಕುಸ್ಕೊಂಡು ಇವಾಗೂ ಕುಸಿದು ಬಿದ್ದುಬಿಟ್ಟಿದೆ. ನಾವು ಡೈಲಿ ಹೇಳ್ತಾನೆ ಇದ್ದೀವಿ, ಹೇಳಿದ್ರು ಕೂಡ ಯಾರು ಗಮನಕ್ಕೆ ತಗೊಳ್ತಾ ಇಲ್ಲ. 9ನೇ ವಾರ್ಡ್, 9ನೇ ವಾರ್ಡ್, ದೊಮ್ಮಸಂದ್ರ.
ಇಲ್ಲಿ ಬಾಬಾ. ಆಯ್ತು, ಬರ್ರಿ. ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ನಮ್ಮ ತಾಲೂಕು ಘಟಕದವರು ಇವತ್ತು ಒಂದು ಕೆಲವೊಂದು ಸಮಸ್ಯೆಗಳನ್ನ ಅರ್ಜಿ ಕೊಡೋದ್ರ ಮುಖಾಂತರ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇವತ್ತು ತಾಲೂಕು ಆಶ್ರಯ ಸಮಿತಿಗಳಲ್ಲಿ ಪತ್ರಗಳು ಕೊಡಬೇಕು, ಮತ್ತೆ ಬಗರ್ಕುಂ ಸಾಗುವಳಿದಾರರಿಗೆ ಚೀಟಿ ಕೊಡಬೇಕು ಅಂತೇಳಿ, ಆಮೇಲೆ ಮತ್ತೆ ಸ್ಮಶಾನಗಳು ಇವೆಲ್ಲಾನು ಸುಮಾರು ಒಂದು 25-30 ಬೇಡಿಕೆಗಳನ್ನ ತಾಲೂಕು ಮಟ್ಟದಲ್ಲಿ ಆಗ್ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನು ಹಂತ ಹಂತವಾಗಿ ನಮ್ಮ ತಾಲೂಕು ಮಟ್ಟದಲ್ಲಿ ಆಗುವಂತ ಕೆಲಸಗಳನ್ನ ಕೂಡಲೇ ಸಭೆ ಕರೆದು, ತಹಸೀಲ್ದಾರನ್ನ ಸಭೆ ಕರೆದು, ಇವ್ರನ್ನು ನಮ್ಮ ದಲಿತ ಸಂಘರ್ಷ ಸಮಿತಿಯ ಪರಿವರ್ತನವಾದ ಮುಖಂಡರನ್ನು ಕರೆದು ಆ ಒಂದು ಸಮಸ್ಯೆಗಳನ್ನ ಆದಷ್ಟು ಇಲ್ಲೇ ಬಗೆಹರಿಯುವಂತ ಸಮಸ್ಯೆಗಳನ್ನ ಇಲ್ಲೇ ಬಗೆಹರಿಸ್ತೀವಿ. ಬೇರೆ ಬೇರೆ ರೀತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬೇರೆ ಬೇರೆ ಇಲಾಖೆಗಳಿಗೆ ಪತ್ರದ ಮುಖಾಂತರ ಅವರಿಗೆ ಅರ್ಜಿ ಕೊಟ್ಟು ಹಂತ ಹಂತವಾಗಿ ನಾನು ಕೂಡ ನನ್ನ ಒಂದು ಪತ್ರವನ್ನು ಕೊಟ್ಟು ಸಮಸ್ಯೆಗಳನ್ನ ಬಗೆಹರಿಸುವಂತದಕ್ಕೆ ಚಾಲನೆ ಕೊಡ್ತೇನೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳು ಇವರು ಗುರುತಿಸಿಕೊಟ್ಟಿದ್ದಾರೆ. ಅದನ್ನ ಸಾಲ್ವ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ.
ಇವತ್ತು ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣವ್ರ ಹತ್ರ ಸುಮಾರು ಹಲವಾರು ಬೇಡಿಕೆಗಳನ್ನ, ಈ ತಾಲೂಕಿನ ಸಂಬಂಧಪಟ್ಟಂಗೆ ಹಲವಾರು ಬೇಡಿಕೆಗಳನ್ನ, ಮಶಾಣಗಳು, ಆಶ್ರಯ ಸಂಬಂಧಪಟ್ಟ ವಿಚಾರ, ಇನ್ನು ಪೊಲೀಸ್ ಇಲಾಖೆ ಎಲ್ಲ ಥರದ ವಿಚಾರಗಳನ್ನ ನಾವು ಮನವಿ ಕೊಡೋ ಮುಖಾಂತರ ಬಂದಂಥ ಎಲ್ಲ ನನ್ನ ನಾಯಕರುಗಳಿಗೆ, ನಾಯಕರು ಸಮೇತ ಬಂದು ಇಲ್ಲಿ ಮನವಿಯನ್ನು ಕೊಟ್ಟಿದ್ದೀರಿ. ಶಿವಣ್ಣವರು ನೆಕ್ಸ್ಟ್ ಒಂದು ಸಭೆಯನ್ನ ಕರೆದು, ಅಧಿಕಾರಿಗಳ ಸಭೆಯನ್ನ ಕರೆದು ನಾವು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ, ನೀವು ಸ್ಪಂದಿಸ್ತೀರಿ ಅಂತೇಳಿ ಇವತ್ತು ನಮ್ಮ ಪರಿವರ್ತನಾವಾದದಿಂದ ಸುಮಾರು ನೂರಾರು ಜನ ಬಂದು ಮನವಿ ಸಲ್ಲಿಸಿದಿರಿ. ಈ ಮನವಿಯನ್ನ ಸ್ವೀಕರಿಸಿ ಅವ್ರು ನಮ್ಗೆ ಭರವಸೆಯನ್ನು ಕೊಟ್ಟಿದ್ದೀರಾ, ನಮ್ಗೆ ನಂಬಿಕೆ ಮಾಡ್ಕೊಡ್ತಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಬೇಡಿಕೆಗಳು, ಮಶಾಣಗಳು ಮತ್ತೆ ಆಶ್ರಯ ಸಮಿತಿ 25,000 ಹಕ್ಕುಪತ್ರಗಳನ್ನು ಕೊಡ್ತೀನಿ ಅಂತ ಹೇಳಿದ್ರು. ನಾರಾಯಣ ಸ್ವಾಮಿ ಕಾಲದಾಗ ಅಂತ ಇಲ್ಲಿವರೆಗೂ ಇನ್ನೂ ಆಗಿಲ್ಲ. ನಾವು ಕೂಡ ಸಂಘಟನೆಯಿಂದ ಸುಮಾರು 3 ಸರಿ ಜನಪ್ರಿಯ ಶಾಸಕರಾದ ಶಿವಣ್ಣನ ಗೆಲ್ಸಿದಿರಿ. ನಾವು 16,000 ಓಟ್ಗಳನ್ನ ಹಾಕ್ಸಿ ಕಷ್ಟಪಟ್ಟು ರಾತ್ರಿ ಹಗಲು ನಮ್ಮ ಕಾರ್ಯಕರ್ತರು ಶಿವಣ್ಣನ ಗೆಲ್ಸಿದ್ದಾರೆ. ಆ ಒಂದು ಋಣನ ತೀರ್ಸ್ಬೇಕಂತೇಳಿ ನಾ ಇವತ್ತು ಬಂದು ಮನವಿ.
ಇವತ್ತಿನ ದಿನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ತಾಲೂಕು ಸಮಿತಿಯಿಂದ ಇವತ್ತು ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣ ಅವರನ್ನು ಭೇಟಿ ಮಾಡಿ ತಾಲೂಕಿನಲ್ಲಿ ಅನೇಕ ಬೇಡಿಕೆಗಳು ಒಳಗೊಂಡಂತೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಇದರಲ್ಲಿ ಪ್ರಮುಖವಾದದ್ದು ಇವತ್ತು ತಾಲೂಕಿನಾದ್ಯಂತ 427 ಎಕರೆ ಆಶ್ರಯ ಸಮಿತಿಗಳು ಮಂಜೂರಾಗಿದ್ದಾವೆ. ಆದರೆ ಕೆಲವೊಂದು ಮನೆಗಳು ಕಟ್ಕೊಂಡಿದ್ದಾರೆ, ಕೆಲವೊಂದು ಹಕ್ಕುಪತ್ರಗಳು ಕೊಟ್ಟಿಲ್ಲ, ಇನ್ನೂ ಕೆಲವು ಆಶ್ರಯ ಜಾಗಗಳು ಹಂಗೆ ಉಳಿಕೆಯಾಗಿ ನಿಂತಿದ್ದಾವೆ. ಹಂಗಾಗಿ ಇವತ್ತು MLA ಅವರನ್ನು ಅಲ್ಲಿ ಶಿವಣ್ಣ ಅವರನ್ನು ಮನವಿ ಮಾಡಿಕೊಡ್ತಾ ಇದ್ದೀವಿ, ಈ ಕೂಡಲೇ ಅದನ್ನ ಒಂದು ಸಮಿತಿ ರಚನೆ ಮಾಡಿ ಹಕ್ಕುಪತ್ರಗಳು ಕೊಡಬೇಕೆಂಬುದಾಗಿ. ಹಾಗೆ ಇವತ್ತು 94C ಏನು ಸರ್ಕಾರದಿಂದ ಆದೇಶ ಆಗಿದೆ, ಅದು ಯಾವ ಕಡೆ ಒಂಥರ ಅಡ್ಡಗೋಡೆ ಮೇಲೆ ದೀಪ ಇದ್ದ ರೀತಿಯಲ್ಲಿ ಇದೆ. ಇವತ್ತು ಗುಂಡು ತೋಪುಗಳಲ್ಲಿ ಮತ್ತು ನಂಬರ್ ಕಾಣದ ಕರಬಗಳಲ್ಲಿ ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಮನೆಗಳು ಕೊಟ್ಕೊಂಡು ವಾಸ ಇದ್ದಾರೆ. ಇವತ್ತು ಅದು ಗುಂಡುತೋಪುಗಳು ಅಸ್ತಿತ್ವ ಕಳ್ಕೊಂಡಿದ್ದಾವೆ. ಆದರೂ ಜಿಲ್ಲಾಧಿಕಾರಿಗಳು ಆ ಟೈಮಲ್ಲಿ ಸುಮಾರು VRI ರಿಪೋರ್ಟ್ಗಳು ತಗೊಂಡು ಅಸ್ತಿತ್ವ ಕಳೆದುಕೊಂಡಿದೆ, ಆಶ್ರಯ ಸಂಸ್ಥೆಗಳಿಗೆ ಮಂಜೂರು ಮಾಡಿದಂತ ಆ ಟೈಮಲ್ಲಿ ಸುಮಾರು 427 ಎಕರೆಯನ್ನು ಮಂಜೂರು ಮಾಡಿರೋದು. ಅದಕ್ಕೆ ಸರ್ಕಾರದ ಹಂತದಲ್ಲಿ, ಯಾಕಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಸರ್ಕಾರದ ಹಂತದಲ್ಲಿ ಇದನ್ನು ತಿದ್ದುಪಡಿಗೆ ತಗೊಂಡ್ಬಂದು ಆಶ್ರಯಕ್ಕೆ ಮಂಜೂರಾಗಿರುವ ಜಾಗಗಳಲ್ಲಿ ಹಕ್ಕುಪತ್ರಗಳು ಕೊಡಬೇಕು ಮತ್ತು ಮನೆಗಳು ಕಟ್ಕೊಂಡಿರೋರ್ಗೆ ಹಕ್ಕುಪತ್ರ ಕೊಡಬೇಕು, ಮತ್ತೆ ಈ ಏನು ಬಡಾವಣೆಗಳು ನಿರ್ಮಾಣ ಮಾಡಿರುವ ಜಾಗಗಳಿಗೂ ಬಡಾವಣೆ ನಿರ್ಮಾಣ ಮಾಡಿ ಹಕ್ಕುಪತ್ರ ಕೊಡಬೇಕಂತ ಮೊದಲನೇ ಅಜೆಂಡಾ. 2024ರಲ್ಲಿ ನಾವು ತಾಲೂಕು ಕಚೇರಿ ಮುಂದುಗಡೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಇಡೀ ತಾಲೂಕಾದ್ಯಂತ ಪೂರ್ತಿಯಾಗಿ ಮಶಾಣಗಳಿಲ್ಲ ಎಂಬುದಾಗಿ ಒಂದು ಹೋರಾಟ ಮಾಡಿದ್ದೀವಿ. ಆ ಹೋರಾಟ ಮಾಡಿ 1.5 ವರ್ಷ ಆಯಿತು. ಕಾಟಾಚಾರಕ್ಕೆ ಒಂದು ಸಭೆಯನ್ನು ನಮ್ಮನ್ನು ಕರೆದ್ರು. ಆ ಸಭೆಯಲ್ಲಿ VRIಗಳು ಸಹ ಕರೆದಿದ್ರು. ಆ ಸಭೆಯಲ್ಲಿ ಬಂದು VRIಗಳು ಈ ಕೂಡಲೇ ನಾವು ಅದನ್ನು ತನಿಖೆ ಮಾಡ್ತೀವಿ, ವರದಿ ತಗೊಳ್ತೀವಿ, ಅದ್ರ ಜೊತೆಗೆ ನಾವು ನೀವು ಸ್ಪಂದಿಸ್ತೀವಿ ಅಂತ ಹೇಳಿ ಇದುವರೆಗೂ ಒಂದೇ ಒಂದು 40 ಡಿಮ್ಯಾಂಡ್ಗಳಲ್ಲಿ ಒಂದು ಸಹ ಪಾಸ್ ಆಗಿಲ್ಲ.
ಎಷ್ಟೋ ಸಲ ತಹಶೀಲ್ದಾರ್ ಹತ್ರ ಹೋಗಿ ನಾವು ಕೇಳಿದಾಗ ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ಇಲ್ಲ ಅದು ಮಾಡಕ್ ಬರಲ್ಲ, ಇದು ಮಾಡಕ್ ಬರಲ್ಲ, ಹಿಂಗೆ ಜಾಗ ಇಲ್ಲ, ಅಲ್ಲಿ 53 ಹಾಕೊಂಡ್ಬಿಟ್ಟವ್ರೆ, ಇವು ಲೇಔಟ್ ಅವರು ಒತ್ತುವರಿ ಮಾಡ್ಕೊಂಡ್ಬಿಟ್ಟವ್ರೆ ಅಂತ ಉಡಾಪೆ ಮಾತುಗಳು ಹೇಳುವಂಥದ್ದು ಇವತ್ತು ಅದು ಸರ್ವೇ ಸಾಧಾರಣವಾಗಿ ಆಗಿಬಿಟ್ಟಿದೆ. ತಹಶೀಲ್ದಾರ್ ಅವ್ರಿಗೆ ನಾವು ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಎಚ್ಚರಿಕೆ ಸಹ ಕೊಟ್ಟಿದ್ದೀವಿ ಸುಮಾರು ಸರಿ. ಯಾಕಂದ್ರೆ ನಮ್ಮನ್ನು ನಾವು ಕಾರ್ಯಕ್ರಮ ಮಾಡಿದ ಮೇಲೆ ನಮ್ಮನ್ನು ಒಂದು ಸಭೆ ಕರೆದಿಲ್ಲ. ನಾವಲ್ಲಿ ಕಚೇರಿ ಮುಂದ್ಗಡೆ ಹೋಗಿ ಅವ್ರ ಕಚೇರಿ ಮುಂದ್ಗಡೆ ಕೂತಾಗ ಆ ತಕ್ಷಣಕ್ಕೆ ನಮ್ಮನ್ನು ಒಂದು ಸಭೆ ಕರೆದು ಕಾಟಾಚಾರಕ್ಕ ಒಂದು ಸಭೆ ಮಾಡಿ ಅದು ಸಭೆಯಲ್ಲಿ ಯಾವ ಒಂದು ಕಾರ್ಯರೂಪಕ್ಕೆ ಬಂದಿಲ್ಲ ಅಜೆಂಡಾಗಳಲ್ಲಿ. ಈಗ ನೋಡಿ, ಆ ಧ್ವಂಸನದಲ್ಲಿ ಕ್ರಿಶ್ಚಿಯನ್ ಸ್ಮಶಾನಕ್ಕಾಗಿ ಎಷ್ಟು ಸುಮಾರು ಒಂದು ಅರ್ಜಿಗಳು ಕೊಟ್ಟಿದ್ದೀವಿ, ಒಂದೇ ಒಂದು ಅರ್ಜಿಗೂ ಸಹ ತಗೊಂಡಿಲ್ಲ. ಇವತ್ತು ಕ್ರಿಶ್ಚಿಯನ್ರು ಈ ತಾಲೂಕಲ್ಲಿ 25,000 ಜನ ಮೇಲೆ ಇದ್ದಾರೆ. ಅವರಿಗೆ ಸತ್ತಾಗ ಸಾರ್ ಈಗ ಮಶಾಣ ಬೇಕು ಅಂತ ಕೇಳಿದಾಗ ಬರ್ನಿಂಗ್ ಎತ್ಕೊಂಡೋಗಿ ಕೊಟ್ಬಿಡ್ರಿ ಅಂತ ಹೇಳ್ತಾರೆ ನಮ್ಮ ತಹಶೀಲ್ದಾರ್ ಅವರು. ಎಲ್ಲರಿಗೂ ಬರು ಮಶಾಣಕ್ಕೆ ಮಂಜೂರು ಮಾಡ್ಕೊಂಡಿದ್ರೆ ಜಾಗ ಎಲ್ಲ ಐತೆ ಅಂತ ಹೇಳಿದ್ರೆ, ಇವತ್ತು ಗೋಪಸಂದ್ರ ಸರ್ವೆ ನಂಬರ್ ಅಲ್ಲಿ ಗೋಪಸಂದ್ರದಲ್ಲಿ ನಮ್ದೇ ಲೇಔಟ್ ಮಾಡಿದ್ದಾರೆ. ಅದರ ಸರ್ಕಾರಿ ಗುಂಡು ತೋಪುಗಳು, ಸರ್ಕಾರಿ ಗೋಮಾಳುಗಳು, ಸರ್ಕಾರಿ ಕುಂಟೆಗಳನ್ನ ಇವತ್ತು ಪಾಲಕ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಸಾರ್ವಜನಿಕರು ಸತ್ತೋಗ್ಬಿಟ್ಟಾಗ ಮಣ್ಣು ಮಾಡೋದಕ್ಕೆ ಜಾಗ ಇಲ್ಲ ಅಂತ ಹೇಳ್ತಾರೆ ನಮ್ಮ ತಹಶೀಲ್ದಾರ್ ಅವರು. ಇದನ್ನ ನಾವು ಯಾವ ರೀತಿ ಅದನ್ನ ಪರಿಗಣಿಸಬೇಕು? ಅವರು ಈ ತಾಲೂಕಲ್ಲಿ ಕೆಲಸ ಸಾರ್ವಜನಿಕವಾಗಿ ಬಡವರ ಕೆಲವು ಪರವಾಗಿ ಕೆಲಸ ಮಾಡಕ್ ಬಂದವರು, ಇನ್ನು ಯಾರ ಪರವಾಗಿ ಕೆಲಸ ಮಾಡಕ್ ಬಂದಿರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಹಂಗೆ ಈಗ ಧ್ವಂಸನದಲ್ಲಿ ಸುಮಾರು 1971ರಿಂದ ಅದು ಕ್ರೈಸ್ತ ಸ್ಮಶಾನ. ಆ ಸ್ಮಶಾನದಲ್ಲಿ ಈ ಖಾತೆಗಳು ಮಾಡಿದ್ದಾರೆ, 911ಗಳು ಹಾಕಿದ್ದಾರೆ. ಪಂಚಾಯತ್ ಅವರು 911ಗಳು ಹಾಕ್ತಾರೆ, ಅದನ್ನ ಎತ್ಕೊಂಡು ಹೋಗಿ ಕೋರ್ಟಲ್ಲಿ ಸ್ಟೇ ತಗೊಂಡ್ ಮಾಡ್ತಾರೆ. ನಮ್ಮ ತಹಶೀಲ್ದಾರ್ ಅವರು ಕೇಳಿದ್ರೆ ಅದನ್ನ ಸ್ಟೇ ತಗೊಂಬಂದವರಪ್ಪ ನಾವ್ ಏನ್ ಮಾಡ್ಬೇಕು ಅಂತಾರೆ. ನಿಮ್ಮ ಜಮೀನಿಗೆ, ಕಂದಾಯ ಜಮೀನಿಗೆ ಸ್ಟೇ ತಗೊಂಬರೋದಕ್ಕೆ ಪಂಚಾಯತ್ ಅವರು ಯಾಕೆ 911ಗಳು ಹಾಕೊಂಡೋಗಿ ಬಿಟ್ಟಿದ್ದೀರಿ ನೀವು? ಯಾಕೆ ಕೊಡಬೇಕು? ನಿಮ್ಮ ಜವಾಬ್ದಾರಿ ಏನು? ಕಂದಾಯ ಜಮೀನುಗಳನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ಯಾರ್ದು? ತಹಶೀಲ್ದಾರ್ ಅವ್ರದ್ದು. ತಹಶೀಲ್ದಾರ್ ಅವರು ಸುಮ್ಕೆ ಇದ್ರೆ ಇನ್ನು ಪಂಚಾಯತ್ ಅವರು 911ಗಳು ಹಾಕ್ತಾರೆ. ಸುಮಾರು 1971ರಿಂದ ಸ್ಮಶಾನ ಇವತ್ತು ಗೋರಿಗಳಿದ್ದಾವೆ. ಆ ಜಾಗಕ್ಕೆ 911ಗಳು ಹಾಕ್ಬಿಟ್ಟು ಇವತ್ತು ಕೋರ್ಟ್ಗಳಲ್ಲಿ ಸ್ಟೇ ತಗೊಂಡ್ಬರುವಂತ ಪರಿಸ್ಥಿತಿಗಳಾಗಿದ್ದಾವೆ. ಅದೇ ಅಲ್ಲ, ಗೋಪಸುರ ಗ್ರಾಮದಲ್ಲಿ ಸ್ಕೂಲ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅವರ ಒಂದು ಆದೇಶದ ಮೇರೆಗೆ ಸ್ಕೂಲ್ಗೆ 10 ಗುಂಟೆ ಮಂಜೂರಾಗಿತ್ತು. ಆ ಸ್ಕೂಲ್ಗೆ ಮಂಜೂರಾಗಿರೋ ಜಾಗವನ್ನು ಸಹ ಈ ಖಾತಾ ಮಾಡಿಬಿಟ್ಟು ಅದನ್ನು ಇವತ್ತು ಒಬ್ಬ ಖಾಸಗಿ ವ್ಯಕ್ತಿಗೆ ದುಡ್ಡು ತಗೊಂಡು ಈ ಖಾತಾ ಮಾಡಿದ್ದಾರೆ. ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋದಾಗ ಅವರು EPC ಒಂದು ಕೇಸ್ ಪ್ರಕರಣ ಮಾಡ್ಕೊಂಡು ನಮ್ಮ ಯುವ ಸಾಹೇಬರು ಅದನ್ನ ಈ ಖಾತೆಗಳನ್ನು ವಜಾ ಮಾಡಿದ್ರು. ಆದರೆ ಅದನ್ನು ಈ ಖಾತೆ ವಜಾ ಮಾಡೋದಕ್ಕೆ ಸುಮಾರು ಸಾರ್ವಜನಿಕರು ಸುಮಾರು 1 ವರ್ಷ 1.5 ವರ್ಷ ಓಡಾಡಿದ್ವಿ. ಇವಾಗ ಸರ್ಕಾರಿ ಜಾಗ ರಕ್ಷಣೆ ಮಾಡೋ ಜವಾಬ್ದಾರಿ ಯಾರ್ದು? ಕಂದಾಯ ಇಲಾಖೆ. ಅದು ಕಂದಾಯ ಇಲಾಖೆಗಳನ್ನ ರಕ್ಷಣೆ ಮಾಡೋಕ್ಕಾಗಿಲ್ಲ ಅಂದ್ರೆ ನಾವೇನ್ ಮಾಡೋದು? ಯಾರು ಕೊಡೋದು?
ಹಂಗಾಗಿ ಇವತ್ತು ನೋಡಿ, ಇವತ್ತು ಆ ಗೋಪಸಂದ್ರ ಗ್ರಾಮದ ಈ ಖಾತೆಗಳು ಯುವ ವಜಾ ಮಾಡಿದ್ದಾರೆ. ಆದ್ರೆ ಹೈಕೋರ್ಟ್ಗ ಆ ದಾಖಲೆಗಳು ಸೃಷ್ಟಿ, ಬೋಗಸ್ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಹೈಕೋರ್ಟ್ಗೆ ಹೋಗಿದ್ದಾರೆ. ಇವಾಗ ಲಕ್ಷಾಂತರ ರೂಪಾಯಿ ಸಾರ್ವಜನಿಕರು ಖರ್ಚು ಮಾಡಿಕೊಂಡು ಹೈಕೋರ್ಟ್ಗೆ ಹೋಗುವಂತ ಪರಿಸ್ಥಿತಿಗಳಾಗಿದ್ದಾವೆ. ಇದಕ್ಕೆ ಕಾರಣ ಯಾರು? ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ PDOಗಳು. ನಾವು ಇವಾಗ ಕೂಡಲೇ ಒತ್ತಾಯ ಮಾಡ್ತಾ ಇದೀವಿ, ನಮಗೆ ಈ ತಹಶೀಲ್ದಾರ್ ಅವರು ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ. ಏನ ಕೇಳಿದ್ರೆ ಯಾವುದೋ ಒಂದು ಕಾನೂನು ಹೇಳ್ತಾರೆ. ಜಗತ್ತಲ್ಲಿ ಯಾರಿಗೂ ಇವಾಗ ಎಲ್ಲಿ ಲೇಔಟ್ಗಳು ಜಮೀನು ಕೊಡುವಾಗ ಯಾವ ಕಾನೂನು ಅಡ್ಡಿ ಬರಲ್ಲ. ಈಗ ಗುಂಟು ತೋಪುಗಳು ಪಾರ್ಕ್ ಮಾಡುವಾಗ ಇವ್ರಿಗೆ ಯಾವ ಅಡ್ಡಿ ಬರಲ್ಲ. ಇವತ್ತು ಸರ್ಕಾರಿ ಲೇಔಟ್ಗಳಲ್ಲಿ ರಾಜಕಾಲುವೆಗಳು ಮುಚ್ಕೊಂಡಿದ್ರೆ ಆವಾಗ ಯಾವ ಕಾನೂನು ಅಡ್ಡಿ ಬರಲ್ಲ. ಯಾರೋ ಒಬ್ಬ ಬಡವನು ಒಂದು ಮನೆನಾಗ ಕೇಳಿದ್ರೆ ಅದಕ್ಕೆ ಸಾವಿರ ಒಂದು ಕಾನೂನುಗಳು ತಗೊಂಡು ಬರ್ತಾರೆ. ಹಂಗಾಗಿ ಈ ತಾಲೂಕಲ್ಲಿ ನಾವೇನಂದ್ರೆ ಮಾನ್ಯ ಶಾಸಕರಲ್ಲಿ ಶಿವಣ್ಣವರು ಮನವಿ ಮಾಡಿಕೊಡ್ತಾ ಇದ್ದೀವಿ. ನಮ್ಮ ಮನವಿಯನ್ನ ಅದನ್ನು ಅತಿ ಶೀಘ್ರವಾಗಿ ಅದನ್ನು ಪರಿಗಣನೆಗೆ ತಗೊಂಡು ನಮಗೆ ಸ್ಪಂದನೆ ನೀಡಬೇಕು. ಇಲ್ಲ ಅಂದ್ರೆ ನಾವು ಬರುವ ದಿನಗಳಲ್ಲಿ ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ. ಚಳುವಳಿ ಹೋರಾಟ ಇದೆ, ನಮ್ಮ ಹೋರಾಟ ನಾವು ಮಾಡ್ತೀವಿ. ಇಷ್ಟೇ.